ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹದಿನೈದು ಪರ್ಸೆಂಟ್ ಟಿಕೆಟ್ ರೇಟ್ನ ಜಾಸ್ತಿ ಮಾಡಿದ ತಕ್ಷಣ ಇಷ್ಟೊಂದು ಪ್ರತಿಭಟನೆಗಳು, ಇಷ್ಟೊಂದು ಕಮೆಂಟ್ಸ್ಗಳು, ಇಷ್ಟೊಂದು ಆ, ಜನಗಳಲ್ಲಿ ಆಕ್ರೋಶ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದು ಎಲೆಕ್ಷನ್ ಬಂದಾಗ ಯಾಕೆ ಕಾಣಲ್ಲ? ಇವಾಗ ಬೈ ಎಲೆಕ್ಷನ್ಗಳು ನಡ್ ನಡೀತು, ಎಲ್ಲಾದ್ರೂ ರೇಟ್ನು ಜಾಸ್ತಿ ಅವಾಗ್ಲೂ ಮಾಡಿದ್ರು, ಇವಾಗ್ಲೂ ಮಾಡಿದ್ದಾರೆ, ಏನು ವ್ಯತ್ಯಾಸ ಇಲ್ಲ. ಆದ್ರೆ ಅವಾಗ ಇಲ್ಲದೆ ಇರುವಂತ ಆಕ್ರೋಶ, ಅವಾಗ ಇಲ್ಲದೆ ಇರುವಂತ ಸಿಟ್ಟು, ಕೋಪ ಸರ್ಕಾರದ ಮೇಲೆ ಇವಾಗ ಯಾಕೆ ಜಾಸ್ತಿ ಮಾಡಿದಾಗ ಯಾಕೆ ಬರ್ತಾ ಇದೆ ಜನಗಳಲ್ಲಿ? ನನ್ನ ಪ್ರಶ್ನೆ ಏನು ಅಂತಂದ್ರೆ, ಎಲೆಕ್ಷನ್ ಬಂದಾಗ ಅಷ್ಟೇ ನಮ್ಮ ಕೈಲಿರೋದು. ಇವಾಗ ಆ, ರಾಜಕೀಯ ಪಕ್ಷಗಳ ಮೇಲೆ ನಾವು ಜನಗಳು ಏನಾದ್ರು ಆಕ್ಷನ್ ತಗೋಬೇಕು ಅಂತ ಅನ್ಸಿದ್ರೆ ನಮಗಿರೋ ಒಂದೇ ಒಂದು ಆ, ಅಧಿಕಾರ ಅಂತಂದ್ರೆ ಎಲೆಕ್ಷನ್. ಆ ಎಲೆಕ್ಷನ್ ಅಲ್ಲಿ ಅವ್ರನ್ನೇ ಓಟಾಗಿ ಗೆಲ್ಸಿ, ಬೈ ಎಲೆಕ್ಷನ್ ಅಲ್ಲೂ ಅವ್ರನ್ನೇ ಓಟಾಗಿ ಗೆಲ್ಸಿ, ಬೈ ಎಲೆಕ್ಷನ್ ಮುಂಚೆ ರೇ- ಬೆಲೆ ಜಾಸ್ತಿ ಮಾಡಿ ಎಲ್ಲ ಮಾಡಿದ್ರು ಅವರಿಗೆ ಓಟಾಗಿ ಗೆಲ್ಸಿ, ಇಷ್ಟೆಲ್ಲ ಮಾಡಿದ್ಮೇಲೂ ಯಾವ ರೀತಿ ಹೋಗಿ ಅವ್ರನ್ನ ಪ್ರಶ್ನೆ ಕೇಳಕ್ಕೆ ಸಾಧ್ಯ? ಅಧಿಕಾರನೂ ನಾವೇ ಕೊಟ್ಟು ಎಲ್ಲಾದ್ನೂ ನಾವೇ ಕೊಟ್ಬಿಟ್ಟು ಇವಾಗ ನಿಂತ್ಕೊಂಡು ಸರ್ಕಾರ ಹಂಗ್ ಮಾಡ್ತು, ಸರ್ಕಾರ ಹಿಂಗ್ ಮಾಡ್ತು, ಬೆಲೆ ಜಾಸ್ತಿ ಮಾಡ್ತು, ನಮಗೆ ಜೀವನ ಕಷ್ಟ ಅಂತಂದ್ರೆ ಅದು ತಪ್ಪಾಗುತ್ತೆ. ಅಧಿಕಾರ ಕೊಟ್ಟಾಗಿದೆ, ಅವ್ರು ಹಿಂಗ್ ಮಾಡ್ತಾರೆ ಅಂತ ಗೊತ್ತಿದ್ದು ಅಧಿಕಾರ ಕೊಟ್ಟಾಗಿದೆ. ಎಷ್ಟು ಹಗರಣಗಳು, ಜನಕ್ಕೆ ಎಷ್ಟು ತೊಂದರೆ ಕಾಂಗ್ರೆಸ್ ಸರ್ಕಾರದಿಂದ ಆಗಿದೆ ಅಂತಂದ್ರೆ, ಅವರು ಜನಗಳಿಗೆ ಈಸಿಯಾಗಿ ಸಿಗ್ತದಂತ ತುಂಬಾ ಯೋಜನೆಗಳನ್ನ ಕಿತ್ತು ಬಿಸಾಕಿದ್ರು. ಕರೆಂಟ್ ಬೆಲೆ ಜಾಸ್ತಿ ಮಾಡಿದ್ರು, ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರು, ಪೆಟ್ರೋಲಿಗೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು, ಸೆಂಟ್ರಲ್ ಇಂದ ಜಾಸ್ತಿ ಮಾಡೋದಲ್ದಲೆ ಇವ್ರು ಜಾಸ್ತಿ ಮಾಡಿದ್ರು. ಇವಾಗ ಟಿಕೆಟ್ ರೇಟ್ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಫಸ್ಟೇ ಜಾಸ್ತಿ ಆಗಿತ್ತು, ಇದನ್ನ ಅದನ್ನ ಹೇಳಿರ್ಲಿಲ್ಲ, ಇವಾಗ ಹೇಳ್ತಾ ಇದಾರೆ ಅಷ್ಟೇ. ಹತ್ತು ರೂಪಾಯಿ ಇದ್ದಿದ್ದನ್ನ ಹದಿನೈದು ರೂಪಾಯಿ ತಗೊಳಕ್ ಸ್ಟಾರ್ಟ್ ಮಾಡಿದ್ರು, ಹದಿನೈದು ರೂಪಾಯಿ ಇದ್ದಿದ್ದನ್ನ ಇಪ್ಪತ್ತು ರೂಪಾಯಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಈಗ ಅದನ್ನ ಮತ್ತೆ ಜಾಸ್ತಿ ಮಾಡ್ತಾ ಇದಾರೆ. ಫಸ್ಟೇ ಈ ಸದ್ಯಕ್ಕೆ ಆಯಿಲ್ ರೇಟ್ ಆಗಿರ್ಬೋದು, ಪ್ರತಿ ಒಂದು ಗಗನಕ್ಕೆ ಹೋಗಿ ನಿಂತಿರೋ ಟೈಮಲ್ಲಿ ಕಾಂಗ್ರೆಸ್ ಸರ್ಕಾರ ಸದ್ಯಕ್ಕೆ ಹದಿನೈದು ಪರ್ಸೆಂಟ್ ಟಿಕೆಟ್ ರೇಟ್ನು ಜಾಸ್ತಿ ಮಾಡಿದ್ರು. ತಪ್ಪು ಅಂತ ಹೇಳಕ್ ಸಾಧ್ಯನೇ ಇಲ್ಲ, ಅನುಭವಿಸ್ಲೇಬೇಕು, ಅನುಭವಿಸ್ಬೇಕು. ಯಾಕೆಂತಂದ್ರೆ ಈ ರೀತಿ ಬೆಲೆ ಜಾಸ್ತಿ ಮಾಡ್ತಾ ಬರ್ತಾ ಇದಾರೆ ಅಂತ ಗೊತ್ತಿದ್ದು ಬೈ ಎಲೆಕ್ಷನ್ ಅಲ್ಲೂ ಅವ್ರನ್ನ ಗೆಲ್ಲಿಸ್ಬಿಟ್ರು ಕಾಂಗ್ರೆಸ್ನ ಅಂತಂದ್ರೆ ಅಕ್ಸೆಪ್ಟ್ ಮಾಡ್ಕೊಂಡಂಗೆ ತಾನೆ. ಮೆಜಾರಿಟಿ ಆಫ್ the people ಅಂದ್ರೆ ಎಲ್ಲಾರು ಸೇರಿ, ತುಂಬಾ ಜನ ಸೇರಿ ಒಂದು ಗೌರ್ಮೆಂಟ್ ನ ಮಾಡ್ತಾರೆ ಅನ್ನೋದಾದ್ರೆ ಮೆಜಾರಿಟಿ ಅವರೇ ಇದಾರಲ್ಲ. ಮೆಜಾರಿಟಿ ಬೆಲೆ ಏರಿಕೆ ಆಗಿರ್ಬೋದು, ಈ ರೀತಿ ಜನಕ್ಕೆ ಆಗ್ತಿರೋ ತೊಂದರೆ ಆಗಿರ್ಬೋದು, ಈ ವಕ್ಫ್ ಬೋರ್ಡು ಅದು ಇದು ಏನೇನ್ ಬಂತು ಇದೆಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರುವಂತ ಜನಗಳು ತುಂಬಾ ಜಾಸ್ತಿ ಇದಾರೆ ಅನ್ನುವಂಥದ್ದು ಈ ರಿಸಲ್ಟ್ ಇಂದ, ಎಲ್ಲಿ ಬೈ ಎಲೆಕ್ಷನ್ ರಿಸಲ್ಟ್ ಅಲ್ಲೇ ಗೊತ್ತಾಗೋಗ್ಬಿಡ್ತು. ಆದ್ರಿಂದ ಈ ಕೆಲವರು ಯಾರೋ ಈಗ ಕಾಂಗ್ರೆಸ್ ಆಗಿ ಬಿಜೆಪಿ ಆಗಿರ್ಬೋದು, ಬಿಜೆಪಿ ಅವರು ಈಗ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಿದ್ದಾರೆ, ಅದು ಅವ್ರ ಕೆಲಸ, ಅವರು ಮಾತಾಡ್ತಾರೆ, ವಿರೋಧ ಪಕ್ಷವಾಗಿ ಅವರ ಕೆಲಸ ಮಾಡ್ಬೇಕು, ಮಾತಾಡ್ತಿದ್ದಾರೆ. ಸರಿ, ಇವಾಗ ಆ, ಕನ್ನಡ ಹೋರಾಟಗಾರರು ಇವರೆಲ್ಲ ಇದಾರಲ್ಲ, ಇವ್ರು ಯಾರು ಬೆಲೆ ಏರಿಕೆ ಬಗ್ಗೆ ಯಾರು ಯಾಕೆ ಮಾತಾಡಲ್ಲ? ಅದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಯಾರು ಮಾತಾಡಲ್ಲ. ರೂಪೇಶ್ ರಾಜಣ್ಣ, ಈ ಸುರೇಶ್ ಅಂತ ಯಾರೋ ಗುಂಡ ಒಬ್ಬಿದ್ದಾನೆ ಅವನು, ಇಂಥವ್ರೆಲ್ಲ ಯಾಕೆ ಮಾತಾಡಲ್ಲ ಅಂತ ನನಗೆ ಗೊತ್ತಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಯಾವ್ದಾರು ತಪ್ಪು ಮಾಡಿದಾಗ ಅವ್ರು ಯಾರು ಮಾತಾಡೋದು. ದಲಿತ ದಲಿತ ಇವರಿದ್ದಾರೆ, ದಲಿತ ಹೋರಾಟಗಾರರು, ಅವರಂತೂ ಮಾತಾಡೋದೇ ಇಲ್ಲ. ದಲಿತರು ದುಡ್ಡು ಕಿತ್ಕೊಂಡ್ರು ಮಾತಾಡಲ್ಲ, ದಲಿತರಿಗೆ ಸ್ಕಾಲರ್ಶಿಪ್ಗಳನ್ನ ಕೊಡದೇ ಇದ್ರು ಮಾತಾಡಲ್ಲ. ಕಾಂಗ್ರೆಸ್ ಅವರು ಎಸ್ಪೆಷಲಿ ಕಾಂಗ್ರೆಸ್ ಅವ್ರು ಕೊಡ್ಲಿಲ್ಲ ಅಂದ್ರೆ ಏನು ಮಾತಾಡಲ್ಲ. ಕಾಂಗ್ರೆಸ್ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಅವ್ರ ಇವರಿಗೆ ಗುಲಾಮರ ತರಕ್ಕೆ ಬಿದ್ದೋಗ್ಬಿಟ್ಟಿದಾರೆ ಅವರು. ಹೋರಾಟಗಾರರು ಯಾರ್ಯಾರು ಇದ್ದಾರೆ ಕಾಂಗ್ರೆಸ್ಸಿಗೆ, ಅದೇನು ಅಂತ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ವಿರೋಧ ಪಕ್ಷವಾಗಿದ್ದಾಗ್ಲೂ ಅದ್ರ ಬಗ್ಗೆ ಮಾತಾಡ್ತಿರ್ಲಿಲ್ಲ, ಈಗ ಸರ್ಕಾರದಲ್ಲಿದ್ದಾರೆ, ಸರ್ಕಾರದ ಬಗ್ಗೆನೂ ಏನು ಮಾತಾಡಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಸರ್ಕಾರದಲ್ಲಿ ಇಲ್ಲದೇ ಇರೋ ಬಿಜೆಪಿ ಬಗ್ಗೆ ಮಾತಾಡ್ತಾರೆ ಈ ಹೋರಾಟಗಾರರು, ಇವ್ರ ಬಗ್ಗೆ ಮಾತಾಡಲ್ಲ. ಬಿಜೆಪಿ ಬಗ್ಗೆ ಮಾತಾಡಬಾರ್ದು ಅಂತಲ್ಲ, ಬಿಜೆಪಿ ಅವ್ರು ಮಾಡೋದು ಏನು ಒಳ್ಳೆ ಕೆಲಸ ಮಾಡ್ತಾ ಇಲ್ಲ. ಈಗ ಆಯಿಲ್ ರೇಟ್ ಆಗಿರ್ಬೋದು, ಪ್ರತಿ ಒಂದು ಬೆಲೆ ಜಾಸ್ತಿ ಆಗಿದೆ ಅಂತಂದ್ರೆ ಅದು ಸೆಂಟ್ರಲ್ ಇಂದಾನೇ ಕಾರಣ. ಅದು ನಮಗೆ ಯಾವ ಪಕ್ಷನೂ ಅವಶ್ಯಕತೆ ಇಲ್ಲ. ನಮಗ್ ಬೇಕಾಗಿರೋದು ನಮ್ಮ ನೆಮ್ಮದಿ ಜೀವನ ಅಷ್ಟೇ ನಮಗ್ ಬೇಕಾಗಿರೋದು. ಅದನ್ನ ನಿಮ್ ಕೈಲಿ ಕೊಡಕ್ಕಾಗಿಲ್ಲ ಅಂತಂದ್ಮೇಲೆ ನೀವ್ ಯಾವ ಪಕ್ಷದವ್ರಾದ್ರೆ ನಮಗೇನಾಗ್ಬೇಕಾಗಿದೆ? ಜಾತಿ ಧರ್ಮ ಇಟ್ಕೊಂಡು ಜೀವನ ಮಾಡಕ್ಕಾಗಲ್ಲ ಇಲ್ಲಿ. ಜಾತಿ ಧರ್ಮ ನನ್ನ ಮನೇಲಿ ನಾನು ಇಟ್ಕೋತೀನಿ. ಪಬ್ಲಿಕ್ ಆಗಿ ತರಲೇಬೇಕು ಅನ್ನೋ ಸಮಯ ಬಂದಾಗ ತಂದೆ ತರ್ತೀವಿ, ಯಾರು ಬಿಡಲ್ಲ ಆ ಟೈಮಲ್ಲಿ. ನನ್ನ ಧರ್ಮಕ್ಕೇನೋ ಆಗ್ತಾ ಇದೆ ಅಂತಂದಾಗ ನಾವು ಬಂದೇ ಬರ್ತೀವಿ, ನಿಂತೇ ನಿಲ್ತೀವಿ ಪ್ರತಿಯೊಬ್ರು, ಯಾವ ಹಿಂದೂ ಮುಸ್ಲಿಂ ಯಾರೇ ಆಗಿರ್ಬೋದು. ಆದ್ರೆ ಈ ಸರ್ಕಾರಗಳು ಮಾಡ್ತಾ ಇರೋದು ಏನು ಅಂತಂದ್ರೆ, ಈ ಏನೋ ಜನಗಳ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಏನೋ ಮಾಡೋ ರೀತಿ ಏನೇನೋ ಮಾಡ್ತಾ ಇದಾರೆ, ಬೆಲೆ ಜಾಸ್ತಿ ಮಾಡೋದು ಎಲ್ಲ ಮಾಡ್ತಾ ಇದಾರೆ. ಆದ್ರೆ ಜನಗಳಿಗೆ ಜೀವನ ಮಾಡೋದು ತುಂಬಾ ಕಷ್ಟಕ್ಕೆ ಬಂದ್ ನಿಂತಿದೆ. ಆದ್ರೂ ಅವರು ಯಾರು ಕಷ್ಟ ಕೊಡ್ತಾ ಇದಾರೆ ಅವ್ರ ಪರನೇ ನಿಂತ್ಕೋತಾರೆ ಅಂದ್ಮೇಲೆ ಕಷ್ಟ ಅನುಭವಿಸೋದ್ರಲ್ಲಿ ಅರ್ಥ ಇದೆ, ಪರವಾಗಿಲ್ಲ, ಅನುಭವಿಸ್ಬೋದು. ಇದು ನನ್ನ ಒಪಿನಿಯನ್. ಬೆಲೆ ಏರಿಕೆ ಜಾಸ್ತಿ ಆದಷ್ಟು ಜನಗಳಿಗೆ ಬುದ್ಧಿ ಕಮ್ಮಿ ಆಗುತ್ತೆ ಅನ್ನೋವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ಯಾರು ಬೆಲೆ ಜಾಸ್ತಿ ಮಾಡಿ ಜನಕ್ಕೆ ತೊಂದರೆ ಕೊಡ್ತಾ ಇದಾರೆ ಅವ್ರ ಪರನೇ ನಿಂತ್ಕೋತಾರೆ ಜನ ಅನ್ನಂಗಿದ್ರೆ ಅವ್ರು ಮಾಡ್ತಾ ಇರೋದು ಕರೆಕ್ಟ್ ಆಗಿದೆ ಅಂತಾನೆ ಅರ್ಥ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ ಬೆಲೆ ಏರಿಕೆ ಬಗ್ಗೆ. ನನ್ನ ಒಪಿನಿಯನ್ನು, ಜನಗಳ ಜನಗಳು ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಬೆಲೆ ಏರಿಕೆ ಅನ್ನುವಂಥದ್ದು ಕರೆಕ್ಟೇ, ತಪ್ಪೇ ಇಲ್ಲ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. Thank you so much, bye.
Yeah.